ಸೊ ಸಖತ್ ಮಜಾ ಇದೆ.
ಬಾಯ್.
ನಂಬರು ನೋಡ್ಕೊಂಡ್ಬಿಟ್ಟಿದ್ದಾರೆ ಒಬ್ರು.
ಚೆನ್ನಾಗಿದೆ, ನಂಗೆ ಸುಟ್ಟೋಯ್ತು.
ಪಾಪ ಇಬ್ರು ಫುಲ್ ಎದ್ರುಕೊಂಡ್ಬಿಟ್ರು.
ಮಕ್ಕಳು ಕಂಪ್ಲೇಂಟ್ ಮಾಡಾರಂತೆ ಹೋಗಿ ಆ ಕಡೆ ಟೇಬಲ್.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಎಲ್ರಿಗೂ ಸ್ವಾಗತ. ಎಸ್, ಇವತ್ತಿನ ವ್ಲಾಗ್ ಏನು ಅಂತ ಕೇಳೋದಾದರೆ, ಇವತ್ತು ಅಂಕಲ್ ಮತ್ತು ಆಂಟಿ ಇಬ್ರಿಗೂ Prank ಮಾಡಿದ್ದೀವಿ. ಸೊ ಆಲ್ರೆಡಿ ಮಾಡಾಗಿದೆ. ಸೊ ಆ ವಿಡಿಯೋನ ನಿಮ್ಮ ಮುಂದೆ ಹಾಕ್ತೀನಿ. ಸೊ ಸಖತ್ ಮಜಾ ಇದೆ. ಪಾಪ ಇಬ್ಬರು ಫುಲ್ ಎದ್ರುಕೊಂಡ್ಬಿಟ್ರು. ನಿಮ್ಮ ಮುಂದೆ ಆ ವಿಡಿಯೋನ ಹಾಕ್ತೀನಿ ನೋಡಿ. ತುಂಬ ಮಜಾ ಇದೆ 100%. ನೀವಂತೂ ಫುಲ್ ಹಾಕ್ತೀರಾ. ಅಂಕಲ್ ಅಂತೂ ಫುಲ್ಲು ಸಖತ್ತಾಗಿ Prank ಆದರು. ಆಂಟಿ ಅಂದರೆ ಸ್ವಲ್ಪ ಎದ್ರುಕೊಂಡ್ರು, ಇಲ್ಲ ಏ ಹೋಗ್ರು ಹಂಗೆ ಹಿಂಗೆ ಅಂದ್ಬಿಟ್ಟು ಇದು ಮಾಡಿಬಿಟ್ರು. ಬಟ್ ಅಂಕಲ್ ಅಂತೂ ಸಖತ್ ಎದ್ರುಕೊಂಡ್ರು. ಆ ವ್ಲಾಗ್ ಹಾಕ್ತೀನಿ. ಆ್ಯಂಡ್ ಹಾಗೆ ಇವತ್ತು ರಾಧಾ ಇಷ್ಟು ದಿನದಿಂದ ಇಲ್ಲೇ ಇದ್ಲು. ಅವಳಿಗೆ ಪಾಪ ಅವಳು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾವು ವೀಡಿಯೋ ಮಾಡೋ ಸಿಚುವೇಷನಲ್ಲಿ ಇರಲಿಲ್ಲ. ಸೊ ವೀಡಿಯೋ ಮಾಡಲಿಲ್ಲ ಒಟ್ಟಿಗೆ. ಜಾಸ್ತಿ ರಾಧನ ನಾನು ತೋರ್ಸೋಕ್ಕೂ ಆಗಲಿಲ್ಲ. ಸೊ ಇನ್ನೇನು ಆಷಾಢ ಟೈಮಲ್ಲಿ ಬರ್ತಾಳೆ, ಆವಾಗ ಜಾಸ್ತಿ ವ್ಲಾಗ್ಸ್ಗಳನ್ನ ಮಾಡ್ತೀವಿ, ನಿಮ್ಮನ್ನ ಆದಷ್ಟು ಎಂಟರ್ಟೈನ್ ಮಾಡ್ತೀವಿ. ಆ್ಯಂಡ್ ತುಂಬ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. Thank you so much. ಇದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ವಿನಯ್ ಬಂದಿದ್ದಾರೆ ಆಲ್ರೆಡಿ. ವಿನಯ್ ಇವತ್ತು ರಾಧನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಕರ್ಕೊಂಡು ಹೊರಡ್ತಾರೆ. ಆ್ಯಂಡ್ ಆಷಾಢ ಟೈಮಲ್ಲಿ ಬರ್ತಾಳೆ. ಸೊ ಆವಾಗ ಜಾಸ್ತಿ ವೀಡಿಯೋ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ವಿಷಯ ಏನೋ ಹೇಳಕ್ಕೆ ಬಂದೆ. ಹಾಂ, ನಂದು ರೀಸೆಂಟ್ ಒಂದು ವ್ಲಾಗಲ್ಲಿ ನಾನು ಏನೋ ಒಂದು ಫಾರ್ಮ್ ಫಿಲ್ ಮಾಡಬೇಕಾದ್ರೆ ನನ್ನ ನಂಬರು ನೋಡ್ಕೊಂಡ್ಬಿಟ್ಟಿದ್ದಾರೆ ಒಬ್ಬರು. ಅವ್ರು ನೋಡ್ಕೊಂಡು ಅವ್ರಿಗೆ ಕಾಲ್ ಮಾಡಿದ್ರು. ಅದು ನಿಜವಾಗ್ಲೂ ಯಾವ ರೇಂಜಿಗೆ ಜನ ನೀವು ನೋಡ್ತೀರಾ ಅಂತ ಅಂದರೆ, ಸೀರಿಯಸ್ಲಿ ನನಗೆ ಅದನ್ನ ಮೈಂಡಲ್ಲೂ ಇಲ್ಲ ನನಗೆ, ಅದರಲ್ಲೂ ಕೂಡ ತಗೊತಾರೆ ಅಂತೇಳಿ. ಆ್ಯಂಡ್ ಯಾರೂ ಜಾಸ್ತಿ ಫೋನ್ ಬಂದಿಲ್ಲ, ಒಂದೇ ಫೋನೇ ಬಂದಿದ್ದು. ಬಟ್ ನನಗೊಂದು ನಿಮಿಷ ಶಾಕ್ ಆಗೋಯ್ತು. ಹಾಯ್, ನಾನು ನಿಮ್ಮ ಸಬ್ಸ್ಕ್ರೈಬರು ಇಂದು ಅಂತೇಳಿ ಅವ್ರ ಹೆಸರು. ನಿಮ್ಮ ಸಬ್ಸ್ಕ್ರೈಬರ್ ನಾವು, ನಿಮ್ಮ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ನಾನು ನನ್ನ ವೀಡಿಯೋ ಎಲ್ಲಿ, I mean ನಮ್ಮ ನಂಬರ್ ಎಲ್ಲಿ ಸಿಕ್ತು ನಿಮಗೆ ಅಂತ ಹೇಳಿದಾಗ ಅವರು, ಇಲ್ಲ ಈ ಥರ ನಿಮ್ಮ ವೀಡಿಯೋ ನೋಡಿದ್ವಿ, ಆ ವೀಡಿಯೋಲಿ ತೊಗೊಂಡ್ವಿ. ವೀಡಿಯೋಲಿ ತೊಗೊಂಡ್ರೆ ಯಾವ ವೀಡಿಯೋ ಅಂತ ಹೇಳಿದಾಗ ಅವರು ಇಂಥ ವೀಡಿಯೋ ಅಂತ ಹೇಳಿದ್ರು. ಆಮೇಲೆ ಅಯ್ಯೋ ದೇವರೇ, ಅದು ನಾನು ಉಲ್ಟಾ ಅಂದರೆ ನಾನು ಕ್ಯಾಮ್ರಾಗಿಂದ ಈ ಸೈಡ್ ಕುತ್ಕೊಂಡು ಬರ್ತಿದ್ದೀನಿ, ಉಲ್ಟಾ ಕಾಣಿಸಿದೆ ಅಂದ್ರೂ ಅದನ್ನು ತೊಗೊಂಡು ಕಾಲ್ ಮಾಡಿದ್ರು. ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಬಟ್ ಜಾಸ್ತಿ ಕಾಲ್ಸ್ ಬಂದುಬಿಡುತ್ತೆ ಅಂತ ಆ್ಯಕ್ಚುಲಿ ಭಯ ಆಯಿತು. ಆ್ಯಂಡ್ ಆ ಪಾರ್ಟ್ನ ನಾನು ಟ್ರಿಮ್ ಮಾಡಿಸ್ದೆ ಗೈಸ್. ಆ್ಯಂಡ್ ತುಂಬ ಖುಷಿ ಆಯಿತು ಇಂದವ್ರು ಎಷ್ಟು ಡೀಪಾಗಿ ನಮ್ಮ ವೀಡಿಯೋಸ್ನ ನೋಡ್ತಾರೆ ಅಂಥೇಳಿ. ಅಷ್ಟೇ. ಸೊ ಇವಾಗ ವೀಡಿಯೋನ ಹಾಕ್ತೀನಿ. ಅಂಕಲ್ ಮತ್ತು ಆಂಟಿಗೆ Prank ಮಾಡಿರೋದು ನೋಡಿರಂತೆ. So that's all. ಆದಮೇಲೆ ವ್ಲಾಗ್ ಬರುತ್ತೆ. ಸೊ ವ್ಲಾಗ್ನ ಮಿಸ್ ಮಾಡದೆ ನೋಡಿ, 100% ನೀವು ನಕ್ಕೇನಾಗ್ತೀರಾ. ಸೊ ಎಸ್, ಇವತ್ತು ನಾನು ರೈಸ್ ಕುಕ್ಕರ್ನ ತರಿಸಿದ್ದೆ. ಮನೇಲಿ ನಮ್ಮ ಕುಕ್ಕರ್ ತುಂಬಾನೇ ಹಾಳಾಗ್ತಾ ಇತ್ತು, ಪದೇ ಪದೇ ಹಾಳಾಗ್ತಾ ಇತ್ತು. I don't know ಯಾಕೆ ಅಂತೇಳಿ, ರಬ್ಬರ್ ಪ್ರಾಬ್ಲಮ್ಮು ಇಲ್ಲದ್ರೆ ಕುಕ್ಕರ್ದೇ ಪ್ರಾಬ್ಲಮ್ಮು ಗೊತ್ತಿಲ್ಲ. ಅದಕ್ಕೆ ಒಂದು ರೈಸ್ ಕುಕ್ಕರ್ ತೊಗೊಂಬಿಡೋಣ ಅಂತೇಳಿ ರೈಸ್ ಕುಕ್ಕರ್ನ ತೊಗೊಂಡೆ. ಯಾರ್ಯಾರದು ತೊಗೊಂಡಿದ್ದೀನಿ.
ಆ್ಯಂಡ್ ತುಂಬ ಜನ ಹೇಳ್ತಿದ್ರು ಅಗಾರೋ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿದೆ ಅಂತೇಳಿ. ಸೊ ಅದಕ್ಕೋಸ್ಕರ ಅಗಾರೋದೇ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಸೊ ಇದು 8 in 1 cooking mode ಇದೆ. ಆ್ಯಂಡ್ ಇದು 24 hours preset timer, keep warm function ಇದೆ. ಹಾಗೆ 25% ಲೆಸ್ ಕಾರ್ಬ್ ಇದೆ. 1 ಇಯರ್ ವಾರಂಟಿ ಕೊಡ್ತಾರೆ. 3 ಲೀಟರ್ ಇದೆ. ಇದು ಅಗಾರೋದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್. ಸೊ ಬನ್ನಿ ಅನ್ಬಾಕ್ಸಿಂಗ್ ಮಾಡ್ತೀನಿ, ಏನೇನಿದೆ ಅಂತ ನಿಮ್ಮ ಮುಂದೆನೆ ಕಣ್ಮುಂದೆನೆ ತೋರಿಸ್ತೀನಿ ನೋಡಿರಂತೆ. ಎಸ್ಪೆಷಲಿ ನನಗೆ ಇವ್ರದ್ದು ಅಂದ್ರೆ ಏನಂತಾರೆ ಪ್ಯಾಕಿಂಗ್ ನಂಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲಿ ಎಲೆಕ್ಟ್ರಿಕ್ ವೈರ್ ಇದೆ. ಸೊ ಇದು ಎಲೆಕ್ಟ್ರಿಕ್ ಆಗಿರೋದ್ರಿಂದ ಎಲೆಕ್ಟ್ರಿಕ್ ವೈರ್ ಇದೆ. ಹಾಗೆ ಎಸ್.
ಸೊ ನೀವು ನೋಡ್ತಿದ್ದೀರಾ ಅಗ್ಯಾರೋದು ರೈಸ್ ಕುಕ್ಕರ್. ಇದರಲ್ಲಿ ತುಂಬಾನೇ ಆಪ್ಷನ್ಸ್ ಇದೆ. White rice, brown rice, white rice with low carb, brown rice with low carb, ಹಾಗೆ ಶಾರ್ಟ್ ಗ್ರೈನ್ಸ್, ಹಾಗೆ 3 ಮಲ್ಟಿ ಕುಕಿಂಗ್ ಫಂಕ್ಷನ್ಸ್ ಇದೆ. ಪೋರಿಜ್ ಅಂದ್ರೆ ಗಂಜಿ, ಸ್ಟೀಮ್ ಹಾಗೆ ಸ್ಲೋ ಕುಕ್, ಹಾಗೆ 24 hours preset timer and 12 hours keep warm function. So ಈ ಕುಕ್ಕರ್ ಏನಿಲ್ಲ ಅಂದ್ರೂ 3 ಲೀಟರ್ ಇದೆ. ಸೊ ಇದರಲ್ಲಿ ನೀವು 750 ಗ್ರಾಮ್ಸ್ ಆಫ್ ರಾ ರೈಸ್ ನ ಕುಕ್ ಮಾಡಬಹುದು. ಹಾಗೆ ಮೇಲೆ ಹೊಗೆ ಹೋಗಕ್ಕೆ ಅಂತೇಳಿ ವಿಜಿಲ್ ತರ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಸೊ ಬನ್ನಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನೀವು ನೋಡ್ತಿರೋದು ರೈಸ್ ಮೆಷರಿಂಗ್ ಕಪ್ಪು. ಹಾಗೆ ಒಳಗಡೆ ಒಂದು ಮ್ಯಾನುವಲ್ ಕೊಟ್ಟಿರ್ತಾರೆ, ಯೂಸರ್ ಮ್ಯಾನುವಲ್ ಅಂತೇಳಿ. ಹಾಗೆ ಜೊತೆಗೆ ರೈಸ್ ಸ್ಪ್ಯಾಚುಲಾ ಹಾಗೆ ಸೂಪ್ ಲ್ಯಾಡಲ್ ನ ಕೊಟ್ಟಿದ್ದಾರೆ. ಈಗ ನೀವು ನೋಡ್ತಿರೋದು stainless steel steaming basket. So ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ನೀವು ಆರಾಮಾಗಿ ಸ್ಟೀಮ್ ಮಾಡ್ಕೋಬಹುದು. ಹಾಗೆ ಇದರಲ್ಲಿ 5 layer thick ceramic coated inner bowl ನ ಕೊಟ್ಟಿದ್ದಾರೆ. ಹಾಗೆ ಇದ್ರೊಳಗಡೆ ರೈಸ್ ಲೆವೆಲ್ ಲೈನ್ಸ್ ನ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಸೊ ಎಲ್ಲಾನು ತೆಗ್ದಿದ್ದೀನಿ. ಸೊ ಎಲ್ಲ ತೆಗೆದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ ಒಳಗಡೆ. ಸೊ ಬನ್ನಿ ಈಗ ರೆಡಿ ಮಾಡೋಣ. ಸೊ ನಾನೀಗ ರೈಸ್ ನ ಕುಕ್ ಮಾಡ್ತಿದ್ದೀನಿ. ಸೊ ಮೆಷರಿಂಗ್ ಕಪ್ ಅಲ್ಲಿ ಫುಲ್ ಹಾಕ್ತಾ ಇದ್ದೀನಿ ರೈಸ್ ನ, ನೋಡ್ತಾ ಇರ್ಬೋದು ನೀವು. ನೀವೇನಾದ್ರೂ ಲೋ ಕಾರ್ಬ್ ರೈಸ್ ನ ಕುಕ್ ಮಾಡ್ತಿದ್ದೀರಾ ಅಂದ್ರೆ ಈ ಸ್ಟೀಮರ್ ನ ಇಟ್ಟು ಅದ್ರೊಳಗಡೆ ರೈಸ್ ಇಡಬೇಕಾಗುತ್ತೆ. ಸೊ ನಾನೀಗ ನಾರ್ಮಲ್ ಆಗಿ ರೈಸ್ ಮಾಡ್ತಾ ಇದ್ದೀನಿ.
ಸೊ ಈಗ ನೀವು ಅಕ್ಕಿಗೆ ಎಷ್ಟು ಅಳತೆ ಅಷ್ಟು ನೀರು ಹಾಕೋತೀರೋ ಅಷ್ಟು ಅಳತೆ ಅಷ್ಟು ನೀರು ಹಾಕೋಬೇಕು. ಅಕ್ಕಿಗೆ ಸ್ವಲ್ಪ ಉಪ್ಪು ಹಾಕೋಬೇಕು.
ಎಲ್ಲ ಆದ್ಮೇಲೆ ಕ್ಲೋಸ್ ಮಾಡಿ ಇಲ್ಲಿ ಆನ್ ಬಟನ್ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಸೊ ಅದಾದ ತಕ್ಷಣ ನೋಡಿ ಈ ರೀತಿ ಕಾಣಿಸುತ್ತೆ. ಸೊ ನಾನಿಲ್ಲಿ ರೈಸ್ ಮಾಡ್ತಿರೋದ್ರಿಂದ ವೈಟ್ ರೈಸ್ನ ಪ್ರೆಸ್ ಮಾಡಿ ಟೈಮರ್ನ ಇಡ್ತಾ ಇದ್ದೀನಿ. ಇಟ್ಕೊಂಡ್ಮೇಲೆ
ಗೈಸ್, ಸೊ ಅನ್ನಕ್ಕೆ ಇಟ್ಟಿದ್ದೀನಿ ನಾನು. ನೋಡೋಣ, ನಾನು ಕೂಡ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು, ಅನ್ನ ಯಾವ ರೀತಿ ಆಗಿರುತ್ತೆ ಅಂತ ತೋರಿಸ್ತೀನಿ ನೋಡಿರಂತ. ಸೊ ಗೈಸ್ ಬನ್ನಿ, ರೈಸ್ ರೆಡಿ ಆಗಿದೆ ಈಗ. ಎಸ್, ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ಸ್ವಲ್ಪ ರೈಸ್ಗೆ ಇಟ್ಟಿದ್ದೆ. ಸೊ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಎಲ್ಲೂ ಕೂಡ ಒಂದು ಸ್ವಲ್ಪ ಕೂಡ ಎಲ್ಲೂ ಮೆತ್ಕೊಂಡು ಇಲ್ಲ, ತುಂಬ ಚೆನ್ನಾಗಾಗಿದೆ. Nice nice one. So ಬನ್ನಿ ಇವಾಗ ಇದರಲ್ಲೇ ಸಾರು ಮಾಡಿ ತೋರಿಸ್ತೀನಿ ನಿಮಗೆ, ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ. ಸೊ ಗೈಸ್ ಈಗ ನಾನು ದಾಲ್ ಮಾಡ್ತಿದ್ದೀನಿ. ದಾಲ್ ಮಾಡೋಕ್ಕಿಂತ ಮುಂಚೆ ನೋಡಿ ಈಗ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ ಇದಕ್ಕೆ. ಸೊ ಇದನ್ನ ಇದ್ರೊಳಗಡೆ ಇಟ್ಕೋಬೇಕು. ನಾನೀಗ ನೀರು ಹಾಕ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ, ಜೀರಿಗೆ. ಇದಕ್ಕೆ ನಾನು ಡೈರೆಕ್ಟಾಗಿ ಸಾಂಬಾರು ಪುಡಿನೂ ಹಾಕ್ತಾ ಇದ್ದೀನಿ, ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನ ಆನ್ ಮಾಡಬೇಕು ಫಸ್ಟು. ಇದು ಆನ್ ಆದ ತಕ್ಷಣ ಈ ರೀತಿ ಬರುತ್ತೆ. ಅದಾದಮೇಲೆ ಇದಕ್ಕೆ ಸ್ಟೀಮ್ ಪ್ರೆಸ್ ಮಾಡಬೇಕು. ನಾವು ಸಾರನ್ನ ಮಾಡ್ತಿದ್ದೀವಿ ಅಂದರೆ ಇಲ್ಲಿ ಸ್ಟೀಮ್ ಅಂತ ಇರುತ್ತಲ್ಲ, ಇದನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಸೊ ಇದನ್ನು ಪ್ರೆಸ್ ಮಾಡಿ ಟೈಮರ್ನ, ಪ್ರೀಸೆಟ್ ಟೈಮರ್ನ ಪ್ರೆಸ್ ಮಾಡಬೇಕು. ಆಮೇಲೆ ಆ್ಯಡ್ ಮಾಡ್ಕೊತಾ ಹೋಗಬೇಕು. ಗೈಸ್ ಈಗ ಸಾರು ಮಾಡೋಕ್ಕೆ ಇಟ್ಟಿದ್ದೀನಿ, ಆದಮೇಲೆ ನಿಮಗೆ ತೋರಿಸ್ತೀನಿ.
ಅಷ್ಟೇ ಅಲ್ಲ, ಇದರಲ್ಲಿ ನೀವು ಲೋ ಕಾರ್ಬ್ ರೈಸ್ ಮಾಡ್ಬೋದು, ಕನ್ವೆನ್ಷನ್ ರೈಸ್ ಅಂದರೆ ಪಲಾವು, ಜೀರಾ ರೈಸ್ ಆ ಥರ ಎಲ್ಲ ಮಾಡ್ಬೋದು, ಮೋಮೋಸ್ ಮಾಡ್ಬೋದು, ಹಾಗೆ ಗಂಜಿ ಮಾಡ್ಬೋದು, ಸೂಪ್ ಕೂಡ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಏನೆಲ್ಲ ಫಂಕ್ಷನ್ಸ್ ಇದೆ ಅಂತೇಳಿ ಇದರಲ್ಲಿ ಎಲ್ಲಾನು ಇದೆ, ಫೀಚರ್ಸ್ ಏನಿದೆ ಅಂತ ತೋರಿಸ್ತಿದ್ದೀನಿ. ಸೊ ಗೈಸ್ ಬನ್ನಿ, ಈಗ ದಾಲ್ ರೆಡಿ ಆಗಿದೆ, ಯಾವ ರೀತಿ ಆಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕುಕ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಎರಡೂ ಕೂಡ ಅಂದರೆ ರೈಸು ಸಾರು ಎರಡೂ ಕೂಡ ಒಂದರಲ್ಲೇ ಮಾಡಿದೆ. ಆದಮೇಲೆ ಆ್ಯಸ್ ಯೂಶುವಲ್ ನೀವು ಇದನ್ನು ತೊಳೆದ್ಬಿಟ್ಟು ಎತ್ತಿಟ್ಕೋಬೋದು.
ಸೊ ಗೈಸ್ ನೋಡಿದ್ರಲ್ಲ, ಕುಕ್ಕರ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಸಾರು ಮಾಡ್ಬೋದು, ಮೋಮೋಸ್ ಮಾಡ್ಬೋದು, ರೈಸ್ ಮಾಡ್ಬೋದು, ಎಲ್ಲಾನು ಮಾಡ್ಬೋದು. ಸೊ ನಂಗಂತೂ ತುಂಬಾನೇ ಇಷ್ಟ ಆಯ್ತು. ಸೊ ನಿಮ್ಗೂ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದೀನಿ, ಈಗಲೇ ಹೋಗಿ ಬೈ ಮಾಡಿ. Thank you.
ನಿನ್ನೆಯಿಂದ ಬಂದು ವಿಡಿಯೋ ಮಾಡು. ಏನಪ್ಪ, ಏನಾಗೈತಿ?
ಇದೇನು ಹಂಗಾಯ್ತು? ಹೋಯ್ತಲ್ಲ.
ನೀನು ಈಗ ಸುಟ್ಟಿರೋದು.
ರಾಘವೇಂದ್ರ ಸಾಕ್ಷಿಗಿಲ್ಲಮ್ಮ,
ಸುಮ್ಮನೆ ಹೇಳ್ಬೇಡಪ್ಪ, ಎಷ್ಟು ಚೆನ್ನಾಗಿರೋ ಸೀರೆ ಅದು.
ನಿನ್ನ ಆಣೆಗಿಲ್ಲಮ್ಮ.
ಚೆನ್ನಾಗಿದೆ, ಹೆಂಗ್ ಸುಟ್ಟೋಯ್ತು?
ನೋಡಮ್ಮ, ಸುಟ್ರದ ನೋಡ್ತಾನೆ.
ಚೆನ್ನಾಗಿ ಐತಪ್ಪ ಅದು.
ಏಯ್, ನೀನು ಹಿಂಗೆ ಹೇಳಿ ನೀನು
ಈಗ ಸುಟ್ಟಿ ನೀನು, ಸುಳ್ಳು ಹೇಳಕ್ ಹೋಗ್ಬೇಡ.
ಸತ್ಯವಿಲ್ಲ ದೇವ್ರಣೆ, ನಿನ್ನ ಮೇಲೆ ಆಣೆಗಿಲ್ಲಮ್ಮ.
ನನ್ ಮೇಲೆ ಆಣೆ
ಈಗ ಒಂದು
ಅಪ್ಪ, 2000 ರೂಪಾಯಿ ಸೀರೆ ಅಪ್ಪ ಇದು. ಬ್ಲೌಸ್ ಬೇರೆ ಹೊಲ್ಸಿನಿ.
ಏಯ್
ಏ, ನಾನೊಳ್ಳೆ ಕೊಟ್ಟೆ ನೋಡ್, ನಾನೇ ಮಾಡ್ಕೋಬೇಕಿತ್ತು.
ಏ, ಇದು ಒಳ್ಳೆ ಬೇಸರ ಕೊಡಮ್ಮ. ಅದಕ್ಕೆ ನಾನು ಈಗ ಇದೇ ಇದಾಗ ನೋಡ್ಗ ನೋಡ್ಗ ಈಟ್ ಕೂಡ ಇಲ್ಲಿ ನೋಡ್ಗ ಗ.
ಮತ್ತೆ ಹೆಂಗಪ್ಪ ಸುಡ್ತದ? ಇವಾಗಿನ ಸುಟ್ಟಿದ್ ಹೊಸ ಕಲೆ ಅದು.
ಏಯ್, ನಾನು ನೋಡಿಲ್ಲಮ್ಮ, ಮತ್ತೆ ನನ್ನ ಮ್ಯಾಗ ಬಂದೆ ನೀನು. ಅದಕ್ಕೆ
ನಮ್ದಲ್ಲ ಇದು, ಸುಷ್ಮಿತಕ್ಕನ್ ಸೀರೆ.
ಕೇಳು ಹಂಗಾರೆ ಹಿಂದಗಡೆ ನನ್ನ ಮ್ಯಾಗ ಬಂದಿರಮ್ಮ ಮತ್ತೆ ನೀವು.
ಅಕ್ಕ
ಸೀರೆ ಸುಟ್ಟೋಯ್ತು ಬಾ ಇಲ್ಲಿ.
ಅಪ್ಪ ಹೇಳು, ನಾನು ಹೇಳು, ನಾನೇ ಸುಟ್ಟಿನ ತಪ್ಪಂತ.
ಅಯ್ಯೋ ದೇವ್ರನಿಲ್ಲಮ್ಮ, ಸತ್ಯವಾಗಲಿಲ್ಲ. ಏಯಪ್ಪ, ನನ್ನ ಮ್ಯಾಗ ಬರಂಗಿದ್ರಮ್ಮ ನೀವು ಮತ್ತೆ.
ಅಕ್ಕ
ಅದು ಈಟು ಕೂಡ ಮಾಡಿಲ್ಲಮ್ಮ, ಸ್ವಲ್ಪ ಇದು ಮಾಡೀನಿ.
ಈ ಸೀರೆ ನೀನ್ ಸುಟ್ಟಿದ್ದ?
ನೀ ಸುಟ್ಟಿ ಅಂತ ಹೇಳ್ತಾಳೆ, ಈಟು ಕೂಡ ಇಲ್ಲ ಅದು.
ಇಲ್ಲಪ್ಪ, ನಾನು ಮಾಡಿಲ್ಲ.
ನೋಡ್ದೆ ಕೈಲಿದ ಮುಟ್ ನೋಡ ಮಗ, ಅದೇ.
ಹೌದಾ?
ಹ್ಞೂ,
ಹೆಂಗ್ ಸುಡ್ತು?
ನನ್ನ ಮ್ಯಾಗ ಬಂದಾಳ.
ಮತ್ತೆ ಈಗ ಐರನಿ ಕೊಟ್ಟಿನಲ್ಲ.
ಅಯ್ಯೋಯಪ್ಪ, ಏ ಇವಾಗಿನ್ನಾಗ ಈಗ ಹಾಸಿಗೆ ಹಾಸಿಗೆ ಇವು ಈಗ ನನಗೆ ಇದು ತೆಗೆದು ನೋಡಿದ್ನೆ, ಅದು ಅರ್ಧೋಗಿತ್ತು.
ಬಿರು, ಬೇರೆ ದುಡ್ಕೊಂಡು ಬಿಡು.
ಅಲ್ಲಕ್ಕ, ಸೀರೆ ಚೆನ್ನಾಗಿರೋ ಸೀರೆ ಸುಟ್ಟಿರೋದಕ್ಕೆ ನನಗೆ ಬೇಜಾರಾಗ್ತಿರೋದು. ಸುಟ್ಟೆ ಹೋಯ್ತಲ್ಲ, ಅಟ್ಲೀಸ್ಟ್ ಅರ್ಧ ಹೋಗಿದ್ರನ್ನ ಒಂದ್ ಲೆಕ್ಕ. ಸುಟ್ಟದಿಗೆ ಉಟ್ಕೊಳಕ್ಕೂ ಬರಲ್ಲ, ಅದನ್ನೇನು ಮಾಡಕ್ ಬರಲ್ಲ.
ಏ ದೇವ್ರನ್ನ ಗೊತ್ತಿಲ್ಲಮ್ಮ, ಮತ್ತೆ ನೀನು ನನ್ನ ಮ್ಯಾಗ ಬಂದಿ ನೀನು.
ಬಿಡು, ಹೋಗ್ಲಿ ಬಿಡೆ ಅತ್ಲಾಗೆ.
ನೀನೇ ಮಾಡಿರೋದು.
ನಾನು ಯಾವ್ದು ಸುಡೋದಲ್ಲ. ನಾನು
ಅಂಕಲ್ ಅಷ್ಟು ಹುಷಾರು, ನೀನು ಅವ್ರ ಮೇಲೆ ಹೇಳ್ತೀನಿ.
ಮತ್ತೆ ಹೆಂಗ್ ಸುಡ್ದಂಗಾರ? ನೀನ್ ಸುಟ್ಟಿಯಾ?
ನಾನು ಯೂಸೇ ಮಾಡಿಲ್ಲ, ಉಟ್ಕೊಂಡ್ರೆ ಬಿಚ್ಚದೆ ಅಷ್ಟೇ.
ಮತ್ತೆ
ಪೇಪರ್ ಹಾಕಿ ಮಾಡಿದರೆ ಅವಾಗ ನಾನು ಹೇಳ್ತೀನಿ, ಪೇಪರ್ ಕೂಡ ಹಾಕಿಲ್ಲ ಹೇಳಿ ಹುಡ್ಗ, ಹಂಗೆ ಆಫ್ ಮಾಡ್ತೀನಿ. ಆಫ್ ಮಾಡಿ ಆಫ್ ಮಾಡಿ ಸ್ವಲ್ಪ ಹೀಟ್ ಆದ್ಮೇಲೆ ಮಾಡ್ತೀನಿ.
ಬಿಡೆ, ಅಪ್ಪ ಏನು ದಿನ ಮಾಡ್ತಾನಪ್ಪ, ಗೊತ್ತಿಲ್ಲೇನೆ ಪಿಂಕಿ?
ದೇವರನಿಲ್ಲಮ್ಮ, ಮತ್ತು ನೀನು ನನ್ನ ಮ್ಯಾಗ ಬಂದಿ ನೀನು.
ನಿನ್ ಮ್ಯಾಗೆ ಮತ್ತೆ ಬರೋದು ಬಂದಿ ಅಂತಂದ್ರೆ.
ಅಯ್ಯಪ್ಪ, ನಾ ಫಸ್ಟಿಗೆ ಅದಕ್ಕೆ ಸೀರೆ ಬಿಚ್ಚಿ ತೋರಿಸಿ ಮಾಡ್ಬೇಕಾಯ್ತು ನಾನು.
ಬಿಡೆ ಹೋಲಿ, ಬೇರೆ ಉಟ್ಕೊಳ್ಳೆ ಪಿಂಕಿ, ಬೇರೆ ಸೀರೆ ಉಟ್ಕೊ ಹೋಗ್ಲಿ.
ಉಟ್ಕೊಳ್ಳೋದಲ್ಲಕ್ಕ, ಸೀರೆ ಸುಡ್ತಲ್ಲ.
ಹೋದ್ರಾಯ್ತು ಬಿಡು, ಹೋಗ್ಲಿ, ಏನು ಮಾಡಕ್ಕಾಗಲ್ಲ. ಸುಟ್ರೆ ಸುಡ್ಲಿ, ಏನು ಮಾಡ, ಒಂದೊಂದ್ಸಲ ಸುಟ್ಟೋಯ್ತದೇನೋ ಬಿಡು ಹೋಗ್ಲಿ.
ನಾನು ಬಿಚ್ಚಿ ತೋರ್ಸೋಕಾಯ್ತು ನಿನಗೆ ಹಂಗಾಗಿ.
ಏನ್ ತೋರ್ಸ್ಬೇಕಾಗಿತ್ತು ಬಿಡಪ್ಪ, ಸುಟ್ಟ ಮೇಲೆ ತೋರಿಸ್ತು ಬಿಡು.
ಬೇಡ.
ಬಿಡೆ ಹೋಗ್ಲಿ, ಬೇರೆ ಸೀರೆ ಉಟ್ಕೊಳ್ಳೆ.
ಛೀ.
ನೀ ಕೊಡೋದಕ್ಕೆ ನನ್ನ ಮ್ಯಾಗ ಯಾಕೆ ಮಾಡ್ತೀರಿ?
ಹೋಗ್ಲಿ ಬಿಡು.
No prank.
Phone ಹಿಂಗಡೆ.
Prank ಮಾಡಿದ್ದು.
ಈ ಸೀರೆ ಆಲ್ರೆಡಿ ಸುಟ್ಟೋಗೈತೆ.
ಪಾಪ. ಬಿಡಪ್ಪ, Prank ಮಾಡಿದ್ದು.
ಆಕೆ ಮ್ಯಾಗ ನಮ್ ಬೀಗ ತಗ್ಸಿಲ್ಲಲ್ಲ.
ಅಲ್ಲ, ಮಕ್ಳು ಆಟ ಆಡೋ ಜಾಗದಾಗ
ಜಾಗದಾಗ ಕುಂದಿರ್ತೀರಂತೆ ನೀವು. ಮಕ್ಕಳ ಜಾಗದಾಗ ಕೂತ್ಕೊಂಡು ಎಲ್ಲರಿಗೆ ಸಾಯಂಕಾಲ ಆತಂದ್ರೆ ಆ ಮಕ್ಳು ಕಂಪ್ಲೇಂಟ್ ಮಾಡಾರಂತೆ ಹೋಗಿ ಆ ಕಡೆ ಟೇಬಲ್.
ಅದೇ ಹೌದು, ಬಾಲ್ ಬಡಿತೈತಿ, ಬಾಲ್ ಬಡಿ. ನಾನಲ್ಲಪ್ಪ, ಅವ್ರು ಬಾಲ್ ಬಡಿತೈತಿ, ಬಾಲ್ ಬಡಿತೈತಿ.
ಮಾರ್ಕ್ ಮಾಡಿ ಕಳ್ಸಾರ, ನೀನ್ ಹಿಂಗಂದಿಯಲ್ಲ.
ಅಯ್ಯ, ಆಕಿ ಮ್ಯಾಗಳಕ್ಕೆ ನಾ Prank ಮಾಡಿ ಹಾಕ್ತೀನಿ ತಡಿ, ನಿಮ್ ಗ್ರೂಪ್ನಾಗ ಅಲ್ಲ ಹೇಳ. ಆಕಿ ಬೀಗ ತಗ್ಸಿಲ್ಲ ಅವ.
ಹಿಂಗ ಅಂದ್ರೆ ಹೇಳಲ್ಲ ನನಗೆ.
ಹಿಂಗಂದ್ರ ಆಂಟಿ ಅಲ್ಲ ಅಂದೆ ಅಷ್ಟೇ. ಅವತ್ತು ಹೇಳಿಲ್ಲ ನಾ ಕೆಳಗ ನಿಮ್ ಫೋಟೋ ತೆಗ್ಸಿನಿ, ಕೆಳಗ ಶ್ರದ್ಧಾಂಜಲಿ ಅಂತ ಹಾಕ್ಬಿಟ್ಟಾರಂತೆ. ಇದು ಬಾ ಅದೇನ ಸತ್ತರಿಗೆ ಏನ್ ಹಾಕ್ತಾರಲ್ಲ?
ಯಾರಿಗೆ?
ಬಾವ ಓಸು ಮಂದಿಗೆ ನಾವು ಕುಂತೀವಲ್ಲ.
ಯಾರು?
ಯಾರ ಏನ ಅದಕ್ಕ ಮತ್ತೆ ಅವಂಟಿ ಡಿಲೀಟ್ ಮಾಡಿ ಆಂಟಿ, ಇನ್ನೊಂದ್ ದಿನ ಹಾಕ್ತೇನೆ ಅಂದ್ರು. ಅವತ್ತು ಹಾಕಿದ್ಲು ಗ್ರೂಪ್ನ್ಯಾಗ, ಹಾಕಿದ್ರ ಭಾವಪೂರ್ವ ಶ್ರದ್ಧಾಂಜಲಿ ಅಂತ.
ಅಲ್ಲಮ್ಮ, ಮಕ್ಳು ಆಡೋ ಜಾಗದಾಗ ಎದಕ್ ಕುಂದಿರ್ತೀರಿ?
ಹೌದು. ಆ ಮುದೇವ್ ಹಿಂಗ ಆತ್ಗನಕ ಅಂತ ಕುಂದಿರ್ತಾರ ಅವ್ರು. ಆತ್ಗನಕ ಐತಿ ಅಂತ ಕುಂದಿರ್ತಾವ, ಬೈತಾರ. ಮತ್ತೆ ಹಿಂಗ್ ಕುಂದ್ರ ಅಲ್ಲಿ ಕುಂದ್ರಬಾರ್ದು ಬಿಡ, ನನಗೆ ಕೂಡ ಗೊತ್ತೈತೆ. ನಾನು ಒಬ್ಬಾಕಿನ ಹಾಕ್ಯಾರ ಅಂತ ನಿಮ್ಮಪ್ಪನ.
ನಿನ್ನೊಬ್ಬಕಿನೇ ಝೂಮ್ ಮಾಡಿ ಹಾಕಿರೋದು. ಮೇನ್ ನೀನೆ ಅಂತ ಯಾವಾಗ ಕೆಳಗಿರೋದು?
ನಾನ್ ಯಾವಾಗ ಕೆಳಗ ನೋಡ ನೀನ. ಅವ ಆಕಿನ್ ಕರಿಬೇಕಾರ, ಅವ ಆಂಟಿನ್ ಕರಿ. ಅವರೇ ಹೇಳಿದ್ದು ನನಗೆ, ಗ್ರೂಪ್ನಾಗ ಹಾಕ್ತೀನಿ ಆಂಟಿ ನಿಮ್ಮನ್ನ ಅಂತ ಅಂದ.
ಹೋಗ್ ಕೆಳಗೋಗ್ ಸಿಗು ನೀನು ಸೆಕ್ರೆಟರಿ.
ನಿಮ್ಮಪ್ಪ ಅಂದ ಈಗ ನನಗೆ.
ಫಸ್ಟ್ ಹೇಳಿರ್ತಾನ ಬಿಡ ಆತ.
ನನ್ಗೆ ಯಾಕೆ ಹಾಕ್ತಾರ ಅವ್ರ ಗ್ರೂಪ್ನ್ಯಾಗ? ನಾನೇನ್ ಮಾಡೀನಿ?
ಏನು ಮಾಡೇ ಇಲ್ಲ ನೀನು.
ಇನ್ನ ನಾನೇ ಅಲ್ಲಿನ ಏನನ ಬಿದ್ರ ತೆಗಿಯೋದು, ಗಾಡಿಗಳು ಏನನ ಅತ್ತಾಗಿತ್ತಾಗ ಹುಡುಗರು ಬಿಟ್ಟೋಗಿದ್ರ ಪಾರ್ಕ್ನಾಗ ಇಡೋದು ಮಾಡ್ತೀನಿ ಗೊತ್ತನ್ನ. ಯಾರು ಮುಟ್ಬಾಡ ಮುಟ್ಬಾಡ ಅಂತಾರ. ನಾನು ಇರ್ಲಿ ಬಿಡಮ್ಮ, ಏನಾಗ್ತೈತೆ, ಮಕ್ಳು ಬಿಟ್ಟೋಗಿರ್ತಾರ. ಬಾಲು ಸೈಕಲ್ ಎಲ್ಲ ಬಿಟ್ಟು ಹೋಗ್ತಾವ ಹುಡುಗರು.
ಇಡ್ಲಿ ಹೆಂಗ್ ಮಾಡಿ ಗೊತ್ತಾ?
ಯಾಕೋ ಇಡ್ಲಿ ಬೇಸನಾಗಿಲ್ಲ. ಯಾಕಂಗ?
ಟಿಫನೇ ಮಾಡಿಲ್ಲ.
ಅಲ್ಲ, ಬೆಂದಿರ್ಲಿಲ್ಲ, ಇನ್ನೊಂದ್ಸಲ ಬೇಯಿಸಿದ್ವಿ.
ಅಲ್ಲ, ನಾನು ಹೆಂಗ್ ಮಾಡ್ಬಿಟ್ಟಿನಿ ಗೊತ್ತಾ?
ಬೆಂದಿಲ್ದಿರೋ ಇಡ್ಲಿ ಪಾಪ ಹುಡುಗಿ ಕಟ್ ಕಳ್ಸಿಲ್ಲ ಇರ್ತಾಗ.
ಬೆಂದ ಬಿಡವು.
ನಿನ್ನ ಮೇಲೆ ಆಣೆಗೂ ಬಂದಿಲ್ಲ.
ಹೌದಾ? ಮತ್ತೆ ತಿಂತಾಳೆ ಇಲ್ಲ ಮತ್ತೆ?
ತಿನ್ನಲ್ಲ ಆಕಿ ವಾಪಸ್.
ಆ ಹೆಂಗ್ ತಿಂತಾಳ ಅಲ್ಲ ಬೇ, ನಾನು ಬಂದು.
ನಾ ಇಡ್ಲಿ ಪಾತ್ರೆ ತಗೊಂಡ್ರ ಆತಪ್ಪ, ನೀವು ಒಂದು ಆ ಪ್ಲೇಟ್ ದಬ ಹಾಕ್ತಾಳ, ನನಗೆ ಅದು ಗೊತ್ತಿಲ್ಲ ಏನಿಲ್ಲ. ಮತ್ತೆ ಯಾಕೆ ಎಬ್ಬಿಸ್ಬೇಕು ಬಿಡು ಅಂತೇಳಿ ಆ ಸಿಲ್ವರ್ ಇಟ್ಟಿ, ಅದು ಒಗಿ ಒಗಿ ಎಲ್ಲ ಹೊರಗೆ ಬರ್ತೈತಿ. ಇಡ್ಲಿ ಹೆಂಗ್ ಬೇಯ್ಬೇಕು ಮತ್ತೆ? ಇಡ್ಲಿ ಪಾತ್ರೆಗೆ ಇಡ್ಲಿ ಬೇಯ್ತಾವ ಅವ.
ಮತ್ತೆ ಅದೇನ್ ಪಾತ್ರೆ ಅದು?
ಇಡ್ಲಿ ಪಾತ್ರೆ ಇಲ್ಲೇ ಇಲ್ಲ ನಿಮ್ದು.
ಮತ್ತೆ ಈಗ ಬೆಂದವಲ್ಲ, ತಿಂದ್ರಲ್ಲ ಎಲ್ಲ.
ಮತ್ತೆ ಅದು ಮುಚ್ಚೋದ್ ನನಗೆ ಗೊತ್ತಿಲ್ಲ. ಆಮೇಲೆ ಅಕ್ಕ ಬಂದು ಹೇಳಿದ್ಲ, ಅಲ್ಲೇ ಅರ್ಧ ಕುದ್ದಿದ್ವು ಇಡ್ಲಿ, ಅವು ಕುದ್ದೇ ಇಲ್ಲ, ಒಗಿ ಹೋಗ್ಬಿಟ್ಟೈತಿ. ಆಮೇಲೆ ಅಕ್ಕ ಬಂದು ಆಂಟಿ ಇದನ್ನ ಮುಚ್ಚೋದು ಅಂದ್ಲು.
ಮತ್ತೆ ಆರ್ಡರ್ ಮಾಡ್ಕೊಂಡ್ ತರ್ಸ್ಕೊಂಡ್ ತಿಂದ್ವಿ ಈಗ.
ತಿಂದ್ರೇನಾತ್ ಬಿಡು.
ಎಲ್ಲ ರಚ್ಚೆಯಿಂದಾನೇ ಆಗಿರೋದು ಇದೆಲ್ಲ.
ಇವ್ರೇನವ ನಮ್ಮ ನಿಂಗ್ ಉರ್ಸಾಕತ್ತಾರ ಇವತ್ತನ್ನೇ ಬರ್ತದಂಗ ಶಾಕ್ ಮಾಡ್ಬಿಟ್ರು. ಏ ನಿನ್ ಫೋಟೋ ಹಾಕ್ಬಿಟ್ಟಾರ ನಿಮ್ಮ ಅಂಕಲ್ ಅಲ್ಲೇ ಹೇಳ್ಬಿಟ್ಟು, ನಾನು ಅಲ್ಲೇ ಹೋಗ್ಲೇ ಮ್ಯಾಕ್ ಬೇಡ ರಾಗಪ್ಪದಂತ ಕಾರ್ ನೋಡಿ ಜೀಪ್ ನೋಡಿ ಬಂದೆ. ಜೀಪ್ ನೋಡಿ ಗಾಡಿ ನೋಡಿ ಅದನೋ ಇಲ್ಲ ಎಲ್ಲಿ ಕೈ ತಗೊಂಡ್ಬಿಡ್ತಾನೋ ಏನೋ ನನ್ನ ಅಂದಿಮಪ್ಪ ನಿನ್ನ ಒಬ್ಬಕಿನ ಹಾಕ್ಯಾರ, ನಿನ್ನ ಒಬ್ಬಕಿನ ಹಾಕ್ಯಾರ ಅಂತ. ಅಯ್ಯೋ ನಾನು ಒಬ್ಬಕಿ ಕೆಳಗೆ ಹೋಗಂಗಿಲ್ಲ. ಅಯ್ಯ ಹಂಗಲ್ಲ.
ಎಲ್ಲ ರಚನೆನೇ ಆಗಿದ್ದು.
ಕ್ಯಾಮ್ರಾ ಕಾಣಿಸ್ತಾ ಇದೆ ನಂಗೆ. ಇಲ್ಲ ಮೇಲೆ ನೋಡಿ. ಎಲ್ಲಿ ಇನ್ನೊಂದು?
ಅಯ್ಯಯ್ಯಪ್ಪ ಸುಳ್ಳ.
ಇಲ್ಲ ಇಲ್ಲ, ಇದನ್ನೇ ಹೇಳಿದ್ದು, ಇದನ್ನೇ ಹೇಳಿದ್ದು.
ವಿಡಿಯೋ ಮಾಡಕತ್ತಾರ.
ಇಲ್ಲ ಯಾಕೆ
ಬೈರಿ ಆಂಟಿ ಎಲ್ಲ ಬೀಪ್ ಹಾಕೋಣ.
ಇಲ್ಲ, ಹಾಕಿರೋದ್ ನಿಜ.
ಹಂಗಲ್ಲ, ಹಾಕಿರ ನಿಜ ಬಿಡು, ನಾನು ಹೇಳಿದ್ದೆ.
ಅಂದ್ರೆ ಇವ್ರು ಸೆಲ್ಫ್ ಗ್ರೂಪ್ ಅಲ್ಲಿ ಫೋಟೋ ತೆಗ್ಸ್ಕೊಂಡಾರೆ, ಆ ಆಂಟಿ ಗ್ರೂಪ್ ಫೋಟೋ ಹಾಕ್ಯಾರ ಅಷ್ಟೇ.
ಈಗ ಬಿಸಿಲ ಚಳಿ ಆಗತ್ತೆ.
ಅದನ್ನ ಇಟ್ಕೊಂಡು ನೀವು Prank ಮಾಡಿದ್ರ?
ಈರ್ಯಾರಮ್ಮ? ಯಾಕೆ?
ಈ ಗ್ರೀಷರ್
ಇದೇನು ಹಿಂಗಂದಿಯಲ್ಲವ?
ಅದನ್ನ ಇಟ್ಕೊಂಡು Prank ಮಾಡಿದ್ರ? Prank ಆಗ್ಲಿಲ್ಲ, ನಮ್ಮನ್ನೇ Prank ಮಾಡಿದ್ರು.
ಹಿಂಗ ಲೈನಿಗೆ ಕುಂತಿದ್ದೀವಿ ರಚ್ಚು. RCB match ಇತ್ತಲ್ಲ ಅವತ್ತು. ಅವತ್ತಿನ ದಿವಸ ಎಲ್ಲಾರು ಕುತ್ಕರ್ರಿ ನೋಡಿ ಎಷ್ಟು ಎಕ್ಸೈಟ್ ಆಗಿ RCB ಮಾತಾಡಕತ್ತಿದ್ವಿ ನಾವು. ಎಷ್ಟು ಎಕ್ಸೈಟ್ ಆಗಿ ಮಾತಾಡ್ತಾರ ನೋಡಿ ಯಜಮಾನ್ರಾಗಿ ಅಂತ ಅವ್ರ ಗ್ರೂಪ್ನಾಗ ಲೀಡ್ರ್ ಆಯಮ್ಮ ಬೀಗ.
ನಮ್ಮ ರಾಧಾ ಇವತ್ತು ಹೊರಡ್ತಾ ಇದ್ದಾಳೆ, ಆಷಾಢಕ್ಕೆ ಬರ್ತಾಳೆ.
ಬಾಯ್.
ಆಷಾಢ ವಯಸ್ಸಿನ.
ಇನ್ನೊಂದು 10 ಡೇಸ್ ಮತ್ತೆ ವಾಪಸ್ ಬರ್ತೀನಿ.
ಬಾಯ್.
ನಾನು ಪಿಂಕಿ ಹೋಗ್ಬೇಡ, ನಾನು ಪಿಂಕಿ ನಾನು.
ಪಿಂಕಿ ಹೋಗಲ್ಲ ಕಣೆ.
ಬಾಯ್ ಬಂಗಾರಿ.
ಬಾಯ್.
ನಂಗೆ ಕೊಡಲ್ಲ.
ಅದೈತಿ ಕೇಳ ಸನ್ನಿಗೆ.
ಬಾಯ್ ಸನ್ನಿ. ಹೋಗ್ಬರ್ಲಪ್ಪ ಅಮ್ಮ, ಬಾಯ್ ಬಾಯ್.
ಬಾಯ್ ಬಾಯ್.
ಹುಷಾರ ಹೋದ್ರ.
ಸರಿ.
ಬಾಯ್ ಬಾಯ್.
ಬಾಯ್ ಬಾಯ್ ಬಾ. ಯುಕ್ತ, ಈ ಕಡೆಗೆ ಬಾಮ್ಮ.
ಬಾಯ್ ಅಕ್ಕ.
ಬಾಯ್.
ಯುಕ್ತ, ಈ ಕಡೆಗೆ ಬಾಮ್ಮ.
ರಾಧಾ, ಈ ಕಡೆ ಬಾ ಯುಕ್ತ.
ಈ ಕಡೆ ಬಾ, ಮೇಲೆತ್ತು.
ಬಾಯ್ ಬಾಯ್ ಮಾಡು, ಬೇಗ ಬನ್ನಿ ಅನ್ನು.
ಬಾಯ್ ಹೇಳು.
ಬೇಗ ಬನ್ನಿ. ಬಾಯ್. ಕೂತ್ಕೊಂಡು ರೆಸ್ಟ್ ಮಾಡೋಣ.
ಅಲ್ಲಿ ಕುತ್ಕೊಂಡು ಯಾಕೆ ರೆಸ್ಟ್ ಮಾಡ್ತೀಯಾ? ಮನೆಗೆ ಹೋಗೋಣ ಬಾ, ಮನೆಗೆ ಹೋಗೋಣ.
ಮನೇಲಿ ಕೂತ್ಕೊಂಡು ರೆಸ್ಟ್ ಮಾಡೋಣ.
ಸರಿ, ಇಲ್ಲೇ ಕುತ್ಕೊ, ನಾವು ಮನೆಗೆ ಹೋಗ್ತೀವಿ.
ವಿಡಿಯೋ ಮಾಡ್ಕೊಂಡು.
ಹಾ, ಸಾರಿ, ಟ್ರೈನ್ ಹತ್ತದ.
ಬಾಯ್.
ಬಾರೆ ಬಾರೆ.
ಅಮ್ಮ, ಮಾ ವಿಡಿಯೋ ಮಾಡ್ಕೊ.
ಅಷ್ಟೇ ಗಾಯ್ಸ್, ನಾನು ಒಂದಿನ ಹಿಂಗೆ ಹೋಗ್ತೀನಿ,
ಅಮ್ಮ, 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 ಅಲ್ಲಿ
ನಂಗೇನು ಬೇಜಾರಾಗಲ್ಲ.
ನೆಕ್ಸ್ಟ್ ಇಯರ್ ಮೇ ಅಷ್ಟ್ರಲ್ಲಿ ಮದ್ವೆ, ಆಮೇಲೆ ಹೋಯ್ತಾರೆ.
ಅಮ್ಮ, ಅಮ್ಮ, ಅಮ್ಮ,
ನೆಕ್ಸ್ಟ್ ಇಯರ್ ಮೇ ಅಷ್ಟರಲ್ಲಿ ಯಾಕೆ ಮದುವೆ ಆಗಲಿ?
ಅಮ್ಮ, ಅಮ್ಮ, ಈ ವಿಡಿಯೋ ಅಮ್ಮ, ನಾನು ಹಿಂಗ್ ನೋಡ್ತಾ ಇರ್ತೀನಿ.
ಹಾ.
ಆಮೇಲೆ ನೀವು ವಿಡಿಯೋ ಮಾಡ್ಕೊಬಿಟ್ಟು ಖುಷಿಯೆಲ್ಲ ಕನ್ನಡ ಸಾಂಗ್ ಹಾಕು.
ಅಯ್ಯೋ ಬಾರಮ್ಮ ತಾಯಿ,
ಖುಷಿಯಲ್ಲ ಕಲೆ.
ಬಾ, ನಾವು ಮನೆಗೆ ಹೋಗ್ತೀನಿ, ಇಲ್ಲೇ ಇರ್ತೀಯಾ? ಹ್ಮ್.
ನಾವಿಬ್ರು ಇಲ್ಲೇ ಇರ್ತೀವಿ, ನೀವು ಹೋಗಿ.
ಹಾಂ, ಇಲ್ಲೇ ಇರ್ರಿ.
Bye guys.
Bye, good night.